ಗೊತ್ತಾಯ್ತಾ ಡಿ ಕೆ ಶಿವಕುಮಾರ್ ಇನ್ವಾಲ್ವ್ಮೆಂಟ್ ಇಲ್ಲ ನನ್ನ ಇನ್ವಾಲ್ವ್ಮೆಂಟು ಇಲ್ಲ ಯಾರ ಇನ್ವಾಲ್ವ್ಮೆಂಟು ಇಲ್ಲ ಕಾನೂನು ಪ್ರಕಾರ ಕಾನೂನು ಪ್ರಕಾರ ಟಿ ಕಾನ್ಸ್ಟಿಟ್ಯೂಟ್ ಮಾಡಿದೀವಿ ನನಗೆ ನಮ್ಮ ಪೊಲೀಸ್ನವ್ರ ಮೇಲೆ ವಿಶ್ವಾಸ ಇದೆ ನಂಬಿಕೆ ಇದೆ ಸತ್ಯ ಅಸತ್ ಸತ್ಯಾಸತ್ಯತೆಗಳನ್ನ ಪತ್ತೆ ಹಚ್ಚಿದ್ದಾರೆ ರೇವಣ್ಣವರ ಬಂಧನದಲ್ಲಿ ರಾಜಕೀಯ ಹಸ್ತಕ್ಷೇಪ ಇದೆ ಅಲ್ಲಿ ಪ್ರಕರಣವೇ ಇಲ್ಲ ಆದ್ರೂ ಬಂಧಿಸಿದರೆ ಏನೋ ಆರೋಪ ಹಸ್ತಕ್ಷೇಪ ಮತ್ತೆ ಆಗಿದ್ಮೇಲೆ ಆಂಟಿಬೇಟ್ರಿ ಬೇಲ್ ಯಾಕೆ ಮೂವ್ ಮಾಡಿದ್ರು ಏನು ಕೇಸ್ ಇಲ್ಲ ಅಂದಮೇಲೆ ವೈ ಈ ಸಾಂಪ್ತಿ ಆಂಟಿಬೇಟ್ರಿ ಬೇಲ್ ಅಪ್ಲಿಕೇಶನ್ ಇಸ್ ರಿಜೆಕ್ಟೆಡ್ ಬೈ ದಿ ಕೋರ್ಟ್ ಏನು ಕೇಸೇ ಇಲ್ಲ ಅಂದಮೇಲೆ ಆಂಟಿಬೇಟ್ರಿ ಬೇಲ್ ಕೊಡಬೇಕಾಗಿತ್ತಲ್ವೇನು ಕೋರ್ಟ್ ಹೇಳ್ರಿ